ಗಾಂಧಿ ಅಂತ ಏನು ಹೆಸರಿಟ್ಕೊಂಡವ್ರೆ, ಅವರೊಬ್ಬರೇ ಮಹಾನ್ ದೇಶಭಕ್ತರು, ಕಾಂಗ್ರೆಸ್ ಇಂದಾನೇ ಸ್ವಾತಂತ್ರ್ಯ ಬಂದಿದೆ ಅಂತ ಹೇಳಿ ಅವ್ರು ಹೇಳ್ತಾ ಇರ್ತಕ್ಕಂಥದ್ದು. ಕಾಂಗ್ರೆಸ್ ಅನ್ನು ಸ್ಥಾಪನೆ ಮಾಡಿದವನು ಬ್ರಿಟಿಷ್ ಅಧಿಕಾರಿ ಎ ಓ ಹ್ಯೂಮ್. ಅದು ರಾಜಕೀಯ ಹೋರಾಟದ ಪಕ್ಷ ಆಗಿರ್ಲಿಲ್ಲ. ಅದು ಬ್ರಿಟಿಷ್ ಅವರು ಮಾಡಿದಂತಹ ಕಾಂಗ್ರೆಸ್ ಅಲ್ಲಿ ಇವ್ರು ಸೇರ್ಕೊಂಡು ಅದಕ್ಕೊಂದು ಸ್ವಾತಂತ್ರ್ಯ ಹೋರಾಟಕ್ಕೋಸ್ಕರ ಒಂದು ಸಂಘಟನೆ ಬೇಕಾಗಿತ್ತು. ಕಾಂಗ್ರೆಸ್ ಹೆಸರಿನಲ್ಲಿ ಹೋರಾಟವನ್ನ ಆರ್ ಎಸ್ ಎಸ್ ಅವರು ಮಾಡವ್ರೆ, ಆಗಿನ ಕಾಲದಿನ ಎಲ್ಲಾ ಮಹನೀಯರು ಮಾಡವ್ರೆ. ಅವಾಗ ಯಾವ್ದು ಪಕ್ಷ ಏನು ಇರ್ಲಿಲ್ಲ, ಬ್ರಿಟಿಷರ ಆಳ್ವಿಕೆ ನಡೀತಾ ಇತ್ತು. ಅಂತ ಸಂದರ್ಭದಲ್ಲಿ ನಾಸಿಕ್ ಅಲ್ಲಿ, ಮಹಾರಾಷ್ಟ್ರದ ನಾಸಿಕ್ನಲ್ಲಿ ಜನಿಸಿದಂತ ಸಾವರ್ಕರ್ ಅವರು ಮೂರು ಜನ ಸಹೋದರರು, ಒಬ್ಬ ಸಹೋದರಿ ಜೊತೆಯಲ್ಲಿ ಹುಟ್ಟಿದಂತವ್ರವರು. ಅವರು ಬಾಲ್ಯದಲ್ಲೇ ಬಾಲಗಂಗಾಧರ್ ಅವರ ತಿಲಕರವರ ಪ್ರೇರೇಪಣೆಯನ್ನು ಪಡೆದು ಇಪ್ಪತ್ತನೇ ವರ್ಷದಲ್ಲಿ ಅವರು ಸ್ವಾತಂತ್ರ್ಯ ಹೋರಾಟದ ಚಟುವಟಿಕೆಗಳಲ್ಲಿ ಭಾಗವಹಿಸ್ತಾರೆ. ಅವರು ಇಪ್ಪತ್ತೆಂಟನೇ ಇಸ್ವಿನಲ್ಲಿ, ಇನ್ನು ಸಣ್ಣ ಹುಡುಗ, ಇಪ್ಪತ್ತೆಂಟನೇ ಇಸ್ವಿನಲ್ಲಿ ಅವರು ತೀರ್ಮಾನ ಮಾಡ್ತಾರೆ, ಬ್ರಿಟಿಷರನ್ನ ಬರೀ ಬಾಯಿ ಮಾತಿಂದ ಸತ್ಯಾಗ್ರಹಗಳಿಂದ ಹೋರಾಟ ಮಾಡಕ್ಕಾಗಲ್ಲ, ಓಡ್ಸಕ್ಕಾಗೋದಿಲ್ಲ, ಇವರನ್ನ ಕ್ರಾಂತಿಕಾರಿ ಹೋರಾಟವನ್ನ ಮಾಡಿ ಅವರನ್ನ ಎದುರಿಸಿ ನಾವು ಈ ದೇಶವನ್ನ ಬಿಟ್ಟು ಓಡಿಸ್ಬೇಕು ಅಂತಕ್ಕಂಥ ಸಂಕಲ್ಪವನ್ನ ಅವ್ರು ಮಾಡ್ತಾರೆ. ಅವರು ಇವತ್ತು ಪಾಕಿಸ್ತಾನದವರು ಒಳ್ಳೆ ಮಾತಿಗೆ ಏನಾದ್ರೂ ಬೆಂಡಾಗ್ತಾ ಇದ್ರಾ? ಬ್ರಹ್ಮೋಸ್ ಕ್ಷಿಪಣಿಗಳು, ಆಕಾಶ ಕ್ಷಿಪಣಿಗಳು ಹೋಗಿ ಅಲ್ಲಿ ಹೊಡೆದ ಮೇಲೆನೆ ಇವತ್ತು ಬಾಯ್ ಬಾಯ್ ಬಡ್ಕೊಂಡು ಕೈ ಜೋಡಿಸ್ಕೊಂಡು ನಿಂತಿರುವಂತದ್ದು. ಈ ಸಿದ್ಧಾಂತವನ್ನ ಅವತ್ತು ಸಾವರ್ಕರ್ ಅವರು ಹೇಳಿರ್ತಾರೆ. ಬ್ರಿಟಿಷರು ಎಲ್ಲಿಂದಲೋ ಬಂದು ವ್ಯಾಪಾರ ಮಾಡ್ತೀವಿ ಅಂತ ಹೇಳಿ ನಮ್ಮ ದೇಶವನ್ನು ಕಬಳಿಸಿರೋರ್ಗೆ ಒಡೆದೇ ಇಟ್ಟಬೇಕು ಅಂತ ಹೇಳಿ. ಆದ್ರೆ ಆಗ ಶಾಂತಿ ಹೋರಾಟ ಮಾಡಬೇಕು ಅಂತಕ್ಕಂಥ ನಾಯಕರಿಂದ ಇವ್ರಿಗೆ ಸ್ಪಂದನೆ ಸಿಗೋದಿಲ್ಲ. ಆಗ ಇವರು ಪ್ರತ್ಯೇಕವಾಗಿ ಹಿಂದೂ ಮಹಾಸಭಾ ಸ್ಥಾಪನೆಯನ್ನ ಮಾಡಿ ಅನೇಕ ಯುವಕರಿಗೆ ಪ್ರೇರೇಪಣೆಯನ್ನು ಕೊಡ್ತಾರೆ. ಲಂಡನ್ ಹೋಗ್ತಾರೆ. ಲಂಡನ್ ನಿಮ್ಗೆ ಗೊತ್ತಿರ್ಬೋದು, ಒಂದು ದೊಡ್ಡ ಘಟನೆ ನಡೀತದೆ. ಯಾವ ಜಲಿಯನ್ ವಾಲಾ ಬಾಗ ಸುಮಾರು ಎರಡು ಸಾವಿರ ಜನಗಳನ್ನ ಹತ್ಯೆಯನ್ನು ಮಾಡಿಸಿರ್ತಾರೆ ಜನರಲ್ ಡೊಯರ್, ಜನರಲ್ ಕರ್ಜನ್ ವಾಲಿ. ಅವರು ಇಂಗ್ಲೆಂಡ್ಗೆ ವಾಪಸ್ ಹೋಗಿರ್ತಾರೆ. ಇಲ್ಲಿಂದ ವೀರ ಸಾವರ್ಕರ್ ಅವರ ಶಿಷ್ಯ ಮದನ್ ಲಾಲ್ ಧಿಂಗ್ರಾ ಅವನಲ್ಲಿ ಓದಕ್ ಹೋಗಿರ್ತಾನೆ. ದೊಡ್ಡ ಸಾಹುಕಾರ ಮಗ ಅವನು. ಸಾವರ್ಕರ್ ಅವರ ಹತ್ರ ಒಂದ್ಸರಿ ಹೋಗಿ ಕೇಳ್ತಾನೆ ಇವನು ಮದನ್ ಲಾಲ್ ಧಿಂಗ್ರಾ, ಸಾವರ್ಕರ್ಜಿ ನಾನು ದೇಶಕ್ಕೋಸ್ಕರ ಏನ್ ಮಾಡ್ಬೇಕು, ನೀವು ಇಷ್ಟೆಲ್ಲ ಹೋರಾಟವನ್ನ ಮಾಡ್ತಾ ಇದ್ದೀರಿ, ಇಲ್ಲಿಂದಾನೆ ಇಂಗ್ಲೆಂಡ್ ಅಲ್ಲಿ ಇದ್ಕೊಂಡೆ ನೀವು ಎಲ್ಲರನ್ನು ಪ್ರೇರೇಪಣೆ ಮಾಡ್ತಾ ಇದ್ದೀರಿ ಅಂದಾಗ ಅವ್ರು ಹೇಳ್ತಾರೆ, ನೀನ್ ನಿಜವಾಗೂ ಹೋರಾಟ ಮಾಡುವಂತ ಮನೋಭಾವ ಇದ್ರೆ ಯಾವ ಕರ್ಜನ್ ವಾಲಿ ನಮ್ಮ ದೇಶದ ಅಮಾಯಕ ಜನಗಳ ಮೇಲೆ ಜಲಿಯನ್ ವಾಲಾ ಭಾಗದಲ್ಲಿ ಗುಂಡಾರ್ಸ್ಕೊಂಡಿದ್ದ, ಅವನು ಇಂಗ್ಲೆಂಡ್ ಅಲ್ಲಿ ಅವನೇ, ಅವನನ್ನ ಸಮಯ ನೋಡಿ ಅವನ ಮೇಲೆ ಹತ್ಯೆ ಮಾಡು ಅಂತ ಹೇಳಿ ಅವ್ರಿಗೆ ಪಿಸ್ತೂಲನ್ನ ಕೊಟ್ಟಿರ್ತಾರೆ.
ಅಲ್ಲಿ ಒಂದು ಸಭಾಭವನದಲ್ಲಿ ಒಂದು ಸಭೆ ನಡೀತಾ ಇರ್ತದೆ. ಅಲ್ಲಿ ಕರ್ಜನ್ ವಾಲಿ ಆ ಕಾರ್ಯಕ್ರಮ ಬಂದಿರ್ತಾರೆ ಮುಖ್ಯ ಅತಿಥಿಯಾಗಿ. ಅಲ್ಲಿ ಮದನ್ ಲಾಲ್ ಧಿಂಗ್ರಾ ನೇರವಾಗಿ ಹೋಗಿ ಅವನ ಎದೆಗೆ ಗುಂಡಿಟ್ಟು ಆರು ಗುಂಡುಗಳನ್ನು ಆರಿಸಿ ಅವನ ಹತ್ಯೆ ಮಾಡಿ ಭಾರತ್ ಮಾತಾಕಿ ಜೈ ಒಂದೇ ಮಾತ್ರ ಹೇಳ್ತಾನೆ. ಅವ್ನು ತಪ್ಪಿಸ್ಕೊಂಡು ಹೋಗೋದೇ ಇಲ್ಲ. ಬ್ರಿಟಿಷರ್ಗೆ ಅರೆಸ್ಟ್ ಆಗ್ತಾನೆ. ಬ್ರಿಟಿಷರ್ಗೆ ಅರೆಸ್ಟ್ ಆಗಿ ಅವ್ರು ಹೇಳ್ತಾರೆ, ಭಾರತ ಮಾತೆಗೆ ತೃಪ್ತಿ ತಂದಿದ್ದೀನಿ ನಾನು, ಯಾವ ಸಾವಿರಾರು ಜನಗಳ ಹತ್ಯೆಯನ್ನ ಮಾಡಿದ್ದ ಅಂತವನನ್ನ ನಾನು ಇವತ್ತು ಹತ್ಯೆಯನ್ನ ಮಾಡಿದ್ದೀನಿ ಅಂತ ಹೇಳಿ ಕೊನೆಗೆ ಮದನ್ ಲಾಲ್ ಧಿಂಗ್ರಾಗೆ ಗಲ್ಲು ಶಿಕ್ಷೆ ಆಗ್ತದೆ. ಬ್ರಿಟಿಷರು ತನಿಖೆ ಮಾಡ್ತಾರೆ, ಇದರಿಂದ ಯಾರವರೇ ಅಂತ ಹೇಳಿದಾಗ ಸಾವರ್ಕರ್ ಅವರೇ ಅಂತೇಳಿ ಅವ್ರಿಗೆ ಗೊತ್ತಾಗ್ತದೆ. ಸಾವರ್ಕರ್ ಅವರನ್ನ ಬಂಧಿಸ್ತಾರೆ. ಬಂಧಿಸಿ ಅವರನ್ನ ಹಡಗಲ್ಲಿ ತಗೊಂಡ್ಬರ್ತಾ ಇರ್ಬೇಕಾದಂತ ಸಂದರ್ಭದಲ್ಲಿ ಆ ಹಡಗಿನಲ್ಲಿ ಅವರು ತಪ್ಪಿಸ್ಕೊಂಡು ಹೋಗ್ಬೇಕು. ಯಾಕಂದ್ರೆ ಒಂದ್ಸರಿ ಬ್ರಿಟಿಷರ್ ಕೈ ಸಿಕ್ಕಿದ್ರೆ ಮರಣದಂಡನೆ ಗಟ್ಟಿ, ಇಲ್ಲ ಅಂದ್ರೆ ಜೈಲ್ಗೆ ಹಾಕ್ತಾರೆ. ಸೊ ನನ್ನ ಇಪ್ಪತ್ತೆಂಟನೇ ವಯಸ್ಸಿನಲ್ಲೇ ನಾನು ಬಂಧನಕ್ಕೆ ಒಳಗಾಗಬಾರ್ದು ಅಂತ ಹೇಳಿ ಆ ಹಡಗಿನ ಟಾಯ್ಲೆಟ್ಗೆ ಹೋಗ್ತಾರೆ. ಒಂದಡಿಗೆ ಒಂದಡಿ ಒಂದು ಕಿಂಡಿ ಇರ್ತದೆ, ಅಲ್ಲಿ ಗ್ರಿಲ್ ಇರಲ್ಲ. ಆ ಕಿಂಡಿಯಲ್ಲಿ ಎತ್ತಿ ನೋಡಿ ಬಾಗಿಲಾಕೊಂಡು ಆ ಕಿಂಡಿಯಲ್ಲಿ ನುಗ್ತಾರೆ. ಮೈಯೆಲ್ಲ ಕಿತ್ತೋಗ್ತದೆ, ಚರ್ಮ ಎಲ್ಲ ಕಿತ್ತೋಗ್ತದೆ. ಆದ್ರೂ ಕಷ್ಟಪಟ್ಟು ಸಮುದ್ರಕ್ಕೆ ಹಾರ್ಬಿಡ್ತಾರೆ. ಸಮುದ್ರಕ್ಕೆ ಹಾರಿ ಸಮುದ್ರವನ್ನ ಈಜಿ ಬೇರೆ ದೇಶದ ಬ್ರುಸೈಲ್ ಅಂತ ಕಾಣ್ತದೆ, ಆ ದಡಕ್ಕೆ ಈಜ್ಕೊಂಡು ಹೋಗ್ತಾರೆ. ಬ್ರಿಟಿಷರು ತಪ್ಪಿಸ್ಕೊಂಡ ಅಂತ ಗೊತ್ತಾಗಿ ಅಲ್ಲಿಂದ ಅವರು ಬ್ರಿಟಿಷರ ದೋಣಿಗಳಲ್ಲಿ ಅವ್ರು ನಡ್ಸ್ಕೊಂಡ್ ಬರ್ತಾರೆ. ಆದ್ರೆ ಅವ್ರ ದೇಶದೊಳಗೆ ಹೊರಟೋಗಿರ್ತಾರೆ. ಆದ್ರೆ ಅವತ್ತು ಆ ಬ್ರಿಟಿಷರ ಮಾತಿಗೆ ಮನ್ನಣೆಯನ್ನು ಕೊಟ್ಟು ಆ ದೇಶದ ಸೈನಿಕರು ಮತ್ತೆ ಸಾವರ್ಕರ್ ಅವರನ್ನ ಇಟ್ಕೊಟ್ಬಿಡ್ತಾರೆ. ಅದಾದ್ಮೇಲೆ ಭಾರತ ದೇಶದಲ್ಲಿ ಅನೇಕ ಬ್ರಿಟಿಷರ ಹತ್ಯೆ ಆಗ್ತದೆ, ಬಾಂಬ್ ಸ್ಫೋಟ ಆಗ್ತದೆ. ಇವ್ರಿಗೆಲ್ಲ ಪ್ರೇರೇಪಣೆಯನ್ನು ಕೊಟ್ಟಂತವರು ಸಾವರ್ಕರ್ ಅವರು. ಚಂದ್ರಶೇಖರ್ ಆಜಾದ್, ಭಗತ್ ಸಿಂಗ್, ರಾಮ್ ಪ್ರಸಾದ್ ಬಿಸ್ಮಿಲ್ಲಾ, ಅಶ್ಫಾಕ್ ಉಲ್ಲಾ ಖಾನ್, ರಾಜ್ಗುರು, ಈ ತರ ಏನು ಒಂದು ತಂಡ ಇತ್ತು, ಅವ್ರಿಗೆಲ್ಲರಿಗೂ ಪ್ರೇರೇಪಣೆಯನ್ನು ಕೊಟ್ಟಂತವರು ವೀರ ಸಾವರ್ಕರ್ ಅವರು. ಅಲ್ಲಿ ಒಂದು ನಮ್ಮ ದೇಶದಲ್ಲೂ ಕೂಡ ಕೆಲವರು ಹತ್ಯೆ ಆಗ್ತದೆ. ಆ ಹತ್ಯೆಗಳಿಗೆ ಪಿಸ್ತೂಲನ್ನ ಕೊಟ್ಟವ್ರು ಯಾರು ಅಂತೇಳಿ ತನಿಖೆ ಮಾಡಿದ್ದು ಸಾವರ್ಕರ್ ಅವರೇ ಕೊಟ್ಟಿರೋದು ಅಂತೇಳಿ ಅವರನ್ನ ಬಂಧಿಸಿ ಅವರನ್ನ ಅರೆಸ್ಟ್ ಮಾಡ್ತಾರೆ. ಅರೆಸ್ಟ್ ಮಾಡೋದಕ್ಕೆ ಆದೇಶವನ್ನು ಕೊಟ್ಟಂತ ನ್ಯಾಯಾಧೀಶ ಇರ್ತಾನಲ್ಲ, ಅವನನ್ನು ಕೂಡ ನಮ್ಮ ಕ್ರಾಂತಿಕಾರಿಗಳ ಹತ್ಯೆಯನ್ನು ಮಾಡ್ತಾರೆ, ನೀವು ಸಾವರ್ಕರನ್ನ ಅರೆಸ್ಟ್ ಮಾಡಿದ್ರಿ ಅಂತೇಳಿ. ಕೊನೆಗೆ ಅವರ ಪಿಸ್ತೂಲನ್ನ ಸೀಸ್ ಮಾಡಿದಾಗ ಅದು ಕೂಡ ಸಾವರ್ಕರ್ ಅವರು ಕೊಟ್ಟವ್ರೆ ಅಂತೇಳಿ ಬ್ರಿಟಿಷ್ ಅವರು ನಂಬ್ತಾರೆ. ಕೊನೆಗೆ ಅವ್ರಿಗೆ ಎರಡು ಕರಿನೀರಿನ ಶಿಕ್ಷೆ. ಒಂದು ಕರಿನೀರಿನ ಶಿಕ್ಷೆ ಅಂದ್ರೆ ಇಪ್ಪತ್ತೈದು ವರ್ಷ, ಎರಡು ಕರಿನೀರಿನ ಶಿಕ್ಷೆ ಅಂದ್ರೆ ಐವತ್ತು ವರ್ಷ. ಯಾವ್ದಾದ್ರು ದೇಶದಲ್ಲಿ, ನಮ್ಮ ದೇಶದಲ್ಲಿ ಅತ್ಯುಗ್ರವಾದಂತ ಶಿಕ್ಷೆಯನ್ನು ಕೊಟ್ಟಿರ್ತಕ್ಕಂಥ ಯಾರಾದ್ರೂ ಒಬ್ಬ ಸ್ವಾತಂತ್ರ್ಯ ಹೋರಾಟಗಾರ ಅಂದ್ರೆ ಅದು ವೀರ ಸಾವರ್ಕರ್ ಅವ್ರಿಗೆ ಬ್ರಿಟಿಷರು ಇಪ್ಪತ್ತೈದು ವರ್ಷ ಕರಿನೀರಿನ ಶಿಕ್ಷೆ. ಕರಿನೀರಿನ ಶಿಕ್ಷೆ ಅಂದ್ರೆ ಏನು? ಅಂಡಮಾನಲ್ಲಿ, ಜೈಲು ಸೆಲ್ಯುಲರ್ ಜೈಲ್ ಅಂತ ಇರ್ತದೆ. ಅದು ಅತ್ಯಂತ ಬೇರೆ ಬೇರೆ ದೇಶದ ಕಠೋರವಾದಂತ ಯಾರು ತಪ್ಪುಗಳನ್ನ ಮಾಡಿರ್ತಾರೆ ಅಂತ ಜೈಲಲ್ಲಿ ಹಾಕ್ತಾರೆ. ಇವರಿಗೆ ಕೊಟ್ಟಂತ ಜಾಗ ಒಂಬತ್ತಡಿ ಆರಡಿ, ಕಿಟಕಿ ಇರೋದಿಲ್ಲ, ಬಾಗಿಲು ಬಿಟ್ರೆ ವೆಂಟಿಲೇಷನ್ ಇಲ್ಲ, ಒಳಗಡೆ ಟಾಯ್ಲೆಟ್ ಹೋಗೋಕು ಇರಲ್ಲ, ಅಲ್ಲೇ ಟಾಯ್ಲೆಟ್ ಹೋಗ್ಬೇಕು, ಬೈಲಲ್ಲೇ ಅಂದ್ರೆ ಆ ರೂಮಲ್ಲೇ ಅಲ್ಲೇ ಮಲಗಬೇಕು, ಕರೆಂಟ್ ಇಲ್ಲ. ಜೊತೆಯಲ್ಲಿ ಅವ್ರೇನ್ ಜೈಲಲ್ಲಿ ಆರಾಮ ಕುಂತಿರ್ಲಿಲ್ಲ. ಆಗ ಸ್ವಾತಂತ್ರ್ಯ ಹೋರಾಟ ಮಾಡಿದಂತ ಜವಾಹರ್ಲಾಲ್ ನೆಹರು ಒಂದು ದಿನಾನೂ ಜೈಲಲ್ಲಿ ಕುತ್ಕೊಂಡಿಲ್ಲ. ಈ ತರ ಜೈಲಲ್ಲಿ ಅವ್ರ ಮನೆಯಲ್ಲಿ ಗೃಹ ಬಂಧನ, ಮನೆ ಒಳಗಡೆ ಅರೆಸ್ಟು, ಅವ್ರಿಗೆ ಏನ್ ಬೇಕೋ ಟಿವಿ ನೋಡು, ತಿನ್ನು, ಕುಡಿ, ಓಡಾಡು, ಎಲ್ಲಾ ಸ್ವಾತಂತ್ರ್ಯವನ್ನ ಕೊಟ್ಟಿದ್ರು ಆಗಿನ ಸ್ವಾತಂತ್ರ್ಯ ಹೋರಾಟಗಾರರಿಗೆ. ಆದ್ರೆ ಸಾವರ್ಕರ್ ಅವರಿಗೆ ಐವತ್ತು ವರ್ಷ ಜೈಲಲ್ಲಿ ಹಾಕ್ತಾರೆ. ಕರಿನೀರಿನ ಶಿಕ್ಷೆ ಅಂತಂದ್ರೆ ರಾತ್ರಿ ಬೆಳಿಗ್ಗೆ ಎಲ್ಲ ಗಾಣ ಕನಿಷ್ಠ ಹತ್ತು ಕೆಜಿ ಎಣ್ಣೆಯನ್ನ ಇವರು ನೊಗವನ್ನು ಹೊತ್ಕೊಂಡು ಸುತ್ತಬೇಕು, ಗಾಣ ಸುತ್ತಬೇಕು. ಅಷ್ಟು ಎಣ್ಣೆ ಬರ್ಲೇಬೇಕು, ಬರ್ಲಿಲ್ಲ ಅಂದ್ರೆ ಚಾಟಿ ಏಟು, ಚಡಿ ಏಟು ಹೊಡಿತಾ ಇದ್ರು. ಅನ್ನ ಅವ್ರು ತಿನ್ನುವಂತ ಅನ್ನದಲ್ಲಿ ಏನ್ ಮಾಡ್ತಾ ಇದ್ರು, ಉದ್ದೇಶಪೂರ್ವಕವಾಗಿ ಹುಳ ಹಾಕೋದು, ರಕ್ತ ಬೆರೆಸುವಂಥದ್ದು, ಅದನ್ನ ತಿನ್ನೋ ಅನ್ನುವಂಥದ್ದು. ತಿಂತಾ ಇರ್ಲಿಲ್ಲ ಸಾವರ್ಕರ್ ಅವರು. ಸತ್ರು ಸರಿ ನಾನು ಇದನ್ನ ತಿನ್ನಲ್ಲ ಅಂತೇಳಿ ಹೋರಾಟವನ್ನು ಮಾಡ್ತಾರೆ ಒಳಗಡೆಗೆ. ಆದ್ರೂ ಅವ್ರಿಗೆ ಚಡಿ ಏಟು, ಗಾಣ, ಆಮೇಲೆ ಈ ತೆಂಗಿನ ನಾರಲ್ಲಿ ಹಗ್ಗ ಹೊಸಿಬೇಕು ಅವ್ರಿಗೆ, ಇಷ್ಟುದ್ದ ಹಗ್ಗ ಹೊಸಿಬೇಕು ಅಂತ. ಆ ತೆಂಗಿನ ನಾರಲ್ಲಿ ಬರೀ ಕೈಯಲ್ಲಿ ಹೊಡೆದ್ರೆ ಕೈಯೆಲ್ಲ ಬೊಬ್ಬೆ ಬಂದು ಕಿತ್ತು ಹೋಗ್ತದೆ. ಬೊಬ್ಬೆ ಬಂದ್ರು ಕೂಡ ಬಿಡಲ್ಲ. ಎಷ್ಟು ವರ್ಷ ಇದ್ದಿದ್ದು ಗೊತ್ತಾ ಇವ್ರು ಒಟ್ಟು ಜೈಲಲ್ಲಿ? ಇಪ್ಪತ್ತೇಳು ವರ್ಷ ವೀರ ಸಾವರ್ಕರ್ ಅವರು ಸೆಲ್ಯುಲರ್ ಜೈಲಲ್ಲಿ ಮತ್ತು ರತ್ನಗಿರಿ ಜೈಲಲ್ಲಿ ಒಟ್ಟು ಇಪ್ಪತ್ತೇಳು ವರ್ಷ ಸೆರೆವಾಸ. ಇಪ್ಪತ್ತೆಂಟು ವರ್ಷದ ಒಬ್ಬ ಯುವಕ ಹೊರಗಡೆ ಬರ್ಬೇಕಾದ್ರೆ ಮುದುಕಾಗಿರ್ತಾನೆ. ಅಂತ ವೀ ಸ್ವಾತಂತ್ರ್ಯ ವೀರ ಸಾವರ್ಕರ್ ಅವರನ್ನ ಆಗ ಯಾರು ಕೂಡ ಶಾಂತಿ ಅಂತ ಹೇಳ್ತಾ ಇರ್ತಕ್ಕಂಥವ್ರು ಬೆಂಬಲಿಸಲೇ ಇಲ್ಲ. ಚಂದ್ರಶೇಖರ್ ಆಜಾದ್, ಭಗತ್ ಸಿಂಗ್, ಈ ತರದವ್ರು, ಲಾಲಾ ಲಜಪತ್ ರಾಯ್, ಬಾಲ್ ಗಂಗಾಧರ್ ತಿಲಕ್ ಅವರೆಲ್ಲ ಕೂಡ ಗಾಂಧೀಜಿಯವರಿಗೆ ನೆಹರು ಒತ್ತಡ ಹಾಕ್ತಾರೆ, ಇಲ್ಲ ಅವರನ್ನ ಬಿಡಿಸಿ, ನೀವು ಒಂದು ಮಾತು ಹೇಳಿದ್ರೆ ಕೇಳ್ತಾರೆ ಅಂತೇಳಿ. ಬ್ರಿಟಿಷರು ನಮ್ಮ ದೇಶವನ್ನು ಆಳ್ತಾ ಇದ್ರು ಕೂಡ ನೆಹರು ಹೇಳ್ದಂಗೆ ಕೇಳ್ತಾ ಇದ್ರು ಬ್ರಿಟಿಷರು. ನಾನು ಹೇಳ್ದಲ್ಲ ಆಗ್ಲೇ, ಒಂದು ದಿನ ಜೈಲಲ್ಲಿ ಇದ್ದು ಪುಣ್ಯಾತ್ಮ ಅಲ್ಲ ಅವರೆಲ್ಲ ಕೂಡ. ಇವರನ್ನ ಜೈಲಲ್ಲಿ ಬಿಡಿಸು ಅಂದ್ರೆ ಬಿಡಿಸ್ಲಿಲ್ಲ. ಭಗತ್ ಸಿಂಗ್, ರಾಜ್ಗುರು ಅವರೆಲ್ಲ ಕೂಡ ಪಾರ್ಲಿಮೆಂಟ್ ಅಲ್ಲಿ ಬಾಂಬನ್ನು ಹಾಕಿ ಅವ್ರನ್ನ ಅರೆಸ್ಟ್ ಮಾಡಿದಾಗ, ಬಾಂಬ್ ಹಾಕಿದಾಗ ಯಾರು ಸಾಯ್ಲಿಲ್ಲ ಪಾರ್ಲಿಮೆಂಟ್ ಅಲ್ಲಿ, ಇಡೀ ಪ್ರಪಂಚದ ಗಮನವನ್ನು ಸೆಳೆಯಕ್ ಮಾಡಿದ್ರು. ಅವರನ್ನ ಬಿಡಿಸಿ ಅಂದ್ರು ಕೂಡ ಒಂದು ಮಾತು ಹೇಳಲಿಲ್ಲ, ಅವರನ್ನು ಗಲ್ಲಿಗೇರಿಸಿದ್ರು. ಈ ತರ ಯಾರು ಸುಭಾಷ್ ಚಂದ್ರ ಬೋಸ್ ಆದಿಯಾಗಿ ನಮ್ಮ ಸಾವರ್ಕರ್ ಇಂದ ಪ್ರೇರೇಪಣೆ ಹೊಂದಂತವ್ರು ಅವರೆಲ್ಲ ಕೂಡ ಪ್ರೇರೇಪಣೆ ಹೊಂದಂತವ್ರು. ಹೋಗ್ಲಿ, ಸಾವರ್ಕರ್ ಅವ್ರ ಕುಟುಂಬದವ್ರನ್ನ ಬಿಟ್ರ, ಅವ್ರ ಅಣ್ಣನ್ನ, ಅವರ ತಂಗಿಯರ್ನ, ಅವ್ರ ಅತ್ತಿಗೆಯರ್ನ ಎಲ್ಲರನ್ನೂ ಜೈಲ್ಗೆ ಹಾಕ್ತಾರೆ ಹಿಡಿದು. ಇಡೀ ವಂಶವನ್ನೇ ಒಂಥರ ನಿರ್ವಂಶ ಮಾಡುವಂತ ಕೆಲಸ ಬ್ರಿಟಿಷ್ ಸರ್ಕಾರ ಮಾಡ್ತದೆ. ಅಂತ ಸಾವರ್ಕರ್ ಅವರ ಜನ್ಮ ದಿನಾಚರಣೆ ಮಾಡ್ರಿ ಅಂದ್ರೆ ಮತಿಗೆಟ್ಟ ಏಡಿಗಳು ಕೆಲವು ಕಾಂಗ್ರೆಸ್ ಅವರು ಸಾವರ್ಕರ್ ಅವರ ಪ್ರತಿಮೆಗೆ ಮಸಿ ಬಳಿತೀರಿ, ಅವರು ಕ್ಷಮಾಪಣಾ ಪತ್ರವನ್ನ ಕರೆದ್ರು ಬ್ರಿಟಿಷರಿಗೆ ಅಂತ ಹೇಳ್ತೀರಿ ನೀವೆಲ್ಲ. ಇಪ್ಪತ್ತೇಳು ವರ್ಷ ಜೈಲಲ್ಲಿ ಯಾವ್ದಾನ ಒಬ್ಬ ಕಾಂಗ್ರೆಸ್ ಮುಖಂಡ ಏನೋ ಇದ್ದಿದ್ದು ಚರಿತ್ರೆಯಲ್ಲಿ ಇದೆಯಾ? ಚರಿತ್ರೆಯಲ್ಲಿ ಇದೆಯೇನ್ರಿ? ಗಾಣ ಸುತ್ತಿರೋದು ನೋಡಿದ್ದೀರಾ? ಎಣ್ಣೆ ತೆಗ್ದಿರೋದು, ಎಣ್ಣೆ ಹಾಕಿರೋದು ನೋಡಿದ್ದೀರಾ? ಎಣ್ಣೆ ತೆಗ್ದಿರೋದು ಯಾರಾದ್ರೂ ನೋಡಿದ್ದೀರಾ? ಇಂಥ ಒಬ್ಬ ಸ್ವಾತಂತ್ರ್ಯ ಹೋರಾಟ ಸಾವರ್ಕರ್ ಅವರ ಸ್ವಾತಂತ್ರ್ಯ ಸೇನಾನಿಗೆ ನಾವು ಗೌರವವನ್ನ ಸಲ್ಲಿಸ್ತಾ ಇದ್ರೆ ಇವರು ಅವಮಾನ ಮಾಡುವಂತ ಕೆಲಸವನ್ನ ಮಾಡಿದ್ರು. ಪಾರ್ಲಿಮೆಂಟ್.